ಮಕ್ಕಳು ಚಿಕ್ಕನಿಂದಲೇ ಸಂಸ್ಕಾರವನ್ನು ಕಲಿತು ದೇಶದ ಬಗ್ಗೆ ಹೆಮ್ಮೆ, ಗೌರವ, ದೇಶಭಕ್ತಿಯನ್ನು ಬೆಳೆಸಿಕೊಳ್ಬೇಕು ಅಂತ ಹಳ್ಳ ಕನ್ಸ್ಟ್ರಕ್ಷನ್ ಸಂಸ್ಥಾಪಕ ಹಾಗೂ ಬಿಜೆಪಿ ಯುವ ಧುರೀಣ ಅಕ್ಷಯ್ ಕುಮಾರ್ ಹಳ್ಯಾಳ್ ಹೇಳಿದರು. ಅವರು ಇಂದು ರಾಮದುರ್ಗದ ವೀರರಾಣಿ ಚೆನ್ನಮ್ಮ ಕನ್ನಡ ಹಾಗೂ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಡೆದ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಬ್ರಹ್ಮಕುಮಾರಿ ಆಶ್ರಮದ ಕುಮಾರಿ ಮಹಾದೇವಿ ಅಕ್ಕಮ್ಮನವರು ಮಾತನಾಡಿ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಬಹಳಷ್ಟು ಜನ ತಮ್ಮ ಪ್ರಾಣವನ್ನು ಅತಿ ಚಿಕ್ಕ ವಯಸ್ಸಿನಲ್ಲೇ ಕಳೆದುಕೊಂಡಿದ್ದಾರೆ. ಆದರೆ ಅವರ ದೇಶ ಪ್ರೇಮ, ದೇಶಭಕ್ತಿ ಎಂದಿಗೂ ಎಲ್ಲ ಮಕ್ಕಳಿಗೆ ಪ್ರೇರಣೆಯಾಗಿದೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಶಾಲಾ ಆಡಳಿತ ಅಧಿಕಾರಿ ಗಂಗಾಧರ್ ಭೋಸ್ಲೆ, ಶಿಕ್ಷಕಿಯರಾದ ರಾಜಶ್ರೀ ಭೋಸ್ಲೆ, ಪ್ರಿಯಾ ಸೂರ್ಯವಂಶಿ, ರತ್ನಾ ಹನುಮಸಾಗರ್, ಶಿಲ್ಪಾ ಪತ್ತಾರ್, ರೂಪಾ ಘೋರ್ಪಡೆ, ಪ್ರೀತಿ ಭಂಗಿ ಹಾಗೂ ವಿವೇಕ ರಾಥೋಡ್, ನಾಗರತ್ನ ಕೊಪ್ಪಳ ಶಿಕ್ಷಕಿಯರು ಉಪಸ್ಥಿತರಿದ್ದರು.
Guard Vishram! Guard ಸಾವಧಾನ್! Guard Vishram! Guard ಸಾವಧಾನ್!
ಧುರೀಣರು, ಸಂಸ್ಥಾಪಕರ ಹಳ್ಯಾಳ ಕನ್ಸ್ಟ್ರಕ್ಷನ್ ಇದರ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರು, ಆಪ್ತ ಸೇವಕ, ಈ ಸಂಸ್ಥೆಯ ಆತ್ಮೀಯರಾದಂಥ ಶ್ರೀ ಅಕ್ಷಯ್ ಕುಮಾರ್ ಹಳ್ಯಾಳ್ ಅವರು ಇವತ್ತು ಆಗಮಿಸಿ ಧ್ವಜಾರೋಹಣ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಅವರು ತಮ್ಮ ಪರವಾಗಿ ಹಾರ್ದಿಕವಾಗಿದಂತಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ಇನ್ನೋರ್ವ ಮಿತ್ರರಾದಂತಹ ಕಿರಣ್ ರಾಠೋಡ್ ಅವರು ಸಹ ಆಗಮಿಸಿದ್ದಾರೆ. ಅವರನ್ನು ಸಹ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಜೊತೆಗೆ ಬ್ರಹ್ಮಕುಮಾರಿ ಆಶ್ರಮದ ಅಕ್ಕನವರು ಸಹ ಇಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಸಹ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ಅದೇ ರೀತಿ ಇನ್ನೋರ್ವರಾದಂತ ಅಕ್ಕನವರು ನಿಮ್ಮ ಸುಜಾತ ಅವರು, ಕೊಣ್ಣೂರವರು ಸಹ ಇಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಸಹ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿ ಸೇರಿದಂತ ಎಲ್ಲ ಮಕ್ಕಳಿಗೆ, ಪಾಲಕರಿಗೆ ಹಾಗೂ ಎಲ್ಲರಿಗೂ ಮತ್ತೊಮ್ಮೆ ಹಾರ್ದಿಕವಾಗಿ ಸ್ವಾಗತ ಕೋರ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಾ ಇದ್ದೇನೆ.
ಅಕ್ಷಯ್ ಕುಮಾರ್ ಹಳ್ಯಾಳ್ ಅವರಿಗೆ ಹಾರ್ದಿಕ ಶುಭಾಶಯಗಳು.